ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಕಮೆಂಟಲ್ಲಿ ನನ್ನ ಸ್ನೇಹಿತರೊಬ್ಬರು 50 ಕುರಿಗೆ ಅಥವಾ 50 ಮೇಕೆಗೆ ಎಷ್ಟು ಎಕರೆಯಲ್ಲಿ ಮೇವು ಬೆಳಿಬೇಕು ಅಂತ ಒಂದು ಕಮೆಂಟ್ ಹಾಕಿದರು. ಆ ಕಮೆಂಟ್ಗೆ ಸ್ನೇಹಿತರೆ 10 ನಿಮಿಷ ಬೇಕಾದ್ರೆ ಮಾತಾಡ್ಬೋದು, ಅರ್ಧ ಗಂಟೆ ಬೇಕಾದ್ರೆ ಮಾತಾಡ್ಬೋದು. ಆದಷ್ಟು ಕಮ್ಮಿಲೇ ನಿಮ್ಗೆ ವಿಷಯ ತಿಳಿಸ್ಕೊಡ್ತೀನಿ ನನ್ನ ಪ್ರೀತಿಯ ಸ್ನೇಹಿತರೆ. ಸ್ನೇಹಿತರೆ, ಯಾರೇ ಕುರಿ ಸಾಕಲಿ ಮೇಕೆಗಳು ಸಾಕಲಿ, ನಮ್ಮ ರೈತರುಗಳು ಶ್ರಮ ಪಡೀಬೇಕು. ಸುಖದಿಂದ ನಾನು ಸಾಕ್ತೀನಿ ಅಂದರೆ ಅದು ಜೀವಮಾನದಲ್ಲಿ ಆಗದೇ ಇರೋ ಕತೆ. ಅದು ಎಲ್ಲ ಕಳ್ಕೊಂಡು ಆಗಲ್ತು ಅಂತ ಬಿಟ್ಬಿಡ್ಬೇಕಾಯ್ತದೆ. ಇದು ಮೇನ್ ಪಾಯಿಂಟ್ ತಿಳ್ಕೊಳ್ಳೇಬೇಕು. ನಾನು ಸುಲಭದಲ್ಲಿ ಸಾಕ್ತೀನಿ ಅನ್ನೋದು ಆಗದೇ ಇರೋ ಕತೆ ಅದು. ಯಾವುದೇ ಒಂದಾಗಲಿ ಕಷ್ಟಪಟ್ಟರೆ ಅದಕ್ಕೆ ಪ್ರತಿಫಲ, ಶ್ರಮ ಪಟ್ಟರೆ ಅದಕ್ಕೆ ಸುಖ. ಆದ್ದರಿಂದನೇ ನನ್ನ ಸ್ನೇಹಿತರಿಗೆ ನಾನು ತಿಳಿಸೋದು, ಅವ್ರ ಕಮೆಂಟಲ್ಲಿ ಹೇಳ್ದಂಗೆ 50 ಕುರಿಗೆ ಅಥವಾ 50 ಮೇಕೆಗೆ ಎಷ್ಟು ಎಕರೆಯಲ್ಲಿ ಮೇವು ಬೆಳಿಬೇಕು ಅಂತ ಅವ್ರು ಹೇಳಿದ್ರು. ಸ್ನೇಹಿತರೆ, ಮೊದಲು ನಾವು ಮಾಡ್ಕೋಬೇಕಾದ ವಿಚಾರ ಏನಪ್ಪ ಅಂದರೆ, ಮೇಕೆಗಳಿಗೆ ಆಗಲಿ ಅಥವಾ ಟಗರುಗಳಿಗೆ ಆಗಲಿ ಜಾಗ ಮಾಡ್ಕೋಬೇಕು. ನಾವು ಮೇವು ಮೇಯ್ಸೋಕ್ಕೆ ನಮ್ಮ ಜಮೀನು ಮಾಡ್ಕೋಬೇಕು ಮೊದಲು, ಆನಂತರ ಆಮೇಲೆ ಮನೆ ಮಾಡ್ಕೊಬಿಟ್ರೆ ಮೊದಲು ಜಮೀನು ಇಲ್ದವ್ರೆ ನೀವು ಬರೀ ಕೊಂಡು ಮೇವೇ ಮೇಯಿಸ್ಬೇಕಾಯ್ತದೆ, ಅರ್ಥ ಮಾಡ್ಕೊಳ್ಳಿ. ಆದ್ರಿಂದನೇ ಮೊದಲು ನಮಗೆ ಜಮೀನು ಇರಬೇಕು. 1 ಎಕರೆ ಅಥವಾ 1.5 ಎಕರೆ 2 ಎಕರೆ ಇದ್ರೆ ಸಾಕು. ನೀವೇನು ಮಾಡಬೇಕಂದ್ರೆ ಸ್ನೇಹಿತರೆ, 1 ಎಕರೆಯಲ್ಲಿ ಮೇವಲ್ಲಿ 1 ಎಕರೆ ಜಾಗದಲ್ಲಿ 3 ಪೊಸಿಷನ್ ಮಾಡ್ಕೋಬೇಕು ನೀವು. 50 ಕುರಿ ಅಥವಾ 50 ಟಗರುಗಳು ಮೇಯ್ಸೋಕ್ಕೆ 3 ಪೊಸಿಷನ್ ಮಾಡಿಕೊಂಡು ಒಂದು 14 14 ಕುಂಟೆಗೆ, ಒಂದು 14 ಕುಂಟೆಗೆ ನೇಪಿಯರ್ ಹಾಕಬೇಕು, ಒಂದು 14 ಕುಂಟೆ ಶುಂಠಿ ಹುಲ್ಲು ಹಾಕಬೇಕು, ಇನ್ನೊಂದು 14 ಕುಂಟೆಗೆ ಫ್ರೀಯಾಗಿ ಬಿಟ್ಕೋಬೇಕು. ನೀರಾವರಿ ಇರಬೇಕು. ನೀರಾವರಿ ಇದ್ಬಿಟ್ರೆ ನೀವು ಹೇಳ್ತಾ ಇದ್ದೀನಲ್ಲ, ಇದ್ರ ಮುಂದೆ ಸುಲಭದ ಮುಂದೆ ಒಂದು ಅಲ್ಲ. ನೀರು ಚೆನ್ನಾಗಿದ್ದಾಗ ಅವ್ರು ಏನು ಮಾಡ್ಬೇಕಂದ್ರೆ, ಒಂದು ಪಾತಿ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ನಿಮಗೆ, 3 ಪೊಸಿಷನ್ 1 ಪೊಸಿಷನಲ್ಲಿ ನೀವು ಚಿಕ್ಕದೊಂದು ಟ್ಯಾಕ್ಟ್ರ್ ಮಡಿಕೊಬಿಟ್ರೆ ಸ್ನೇಹಿತರೆ, ನಿಮಗೆ ನೀರು ಕುಡ್ದಷ್ಟು ಸುಲಭ. ಮೇಕೆ ಆಗ್ಬೋದು ಅಥವಾ ಟಗರುಗಳಾಗ್ಬೋದು ಸಾಕಾಣಿಕೆ ಮಾಡಬೇಕಾದ್ರೆ. ಹೆಂಗಪ್ಪ ಅಂದರೆ ಸ್ನೇಹಿತರೆ, ಉಳಿದಂಥ ಜಾಗದಲ್ಲಿ ನೀವು ನಿಮ್ಮದೇ ಆದ ಚಿಕ್ಕ ಟ್ಯಾಕ್ಟ್ರ್ ಇದ್ದಾಗ ಏನಾಯ್ತದೆ, ನೀವು ರಾಗಿ ಹಾಕಬೋದು. ರಾಗಿ ಹಾಕೊಂಡ್ರೆ ಸ್ನೇಹಿತರೆ, ಅದ್ರ ಮುಂದೆ ನೀವು ಯಾವ ಮೇವು ಅಲ್ಲ, ರಾಗಿ ಹುಲ್ಲು ಮುಂದೆ ಅದು ಒಡೆ ಬರೋ ಟೈಮಲ್ಲಿ, ಕಾಚಕ್ಕಿ ಆಗೋ ಟೈಮಲ್ಲಿ ಕಟ್ ಮಾಡಿಬಿಟ್ಟು ನೀವೇನೋ ಉತ್ತಿಸ್ಬಿಟ್ಟು ಟಗರುಗಳಿಗೆ ಆಗಲಿ, ವಾತ್ಗಳಿಗೆ ಆಗಲಿ, ಆಡುಗಳಿಗೆ ಆಗಲಿ ಹಾಕುದ್ದೇ ಆದರೆ ನೀವು ಯಾವುದೇ ಮೇವು ಅಂಗಡೀಲಿ ತಂದು ಹಾಕೋ ಚಾನ್ಸೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಆ ಥರದೊಂದು ಪೌಷ್ಟಿಕಾಂಶ ರಾಗಿ ಹುಲ್ಲಲ್ಲಿ ಅತಿ ಯಥೇಚ್ಛವಾಗಿರ್ತದೆ.
ಇಷ್ಟು ನೀವು ಮಾಡ್ಕೊಂಡಿದ್ದೆ ಆದರೆ ನಿಮಗೆ 50 ಟಗರುಗಳಾಗಲಿ 50 ಮೇಕೆಗಳಾಗಲಿ 1-1.5 ಎಕರೆಯಲ್ಲಿ ಎಗರು ಬಿದ್ದೈತೆ ನಿಮ್ಮ ಆಟ. ಆರಾಮಾಗೆ 50ರಿಂದ 60 ಸಾಕೊಂಡು ಹೋಗ್ಬೋದು. ಆಮೇಲೆ ಬೇಸಿಗೆ ಕಾಲದಲ್ಲಿ ನಿಮ್ಮದೇ ಚಿಕ್ಕದಂತ ಟ್ಯಾಕ್ಟ್ರಿ ಇರ್ತದೆ, ಯಾವ್ದಾರ 1 ಎಕರೆಗೋ 2 ಎಕರೆಗೋ ಉಳ್ಳಿ ಚೆಲ್ಕೊಂಡ್ರೆ ಅದು ಕಿತ್ತೊಂದು ಲಾಟ್ ಹಾಕೊಬಿಟ್ರೆ ಮನೇಲಿ ಭಾರಿ ಸುಲಭ ಆಯ್ತದೆ. ಈ ಥರದೊಂದು ಮೆಥಡ್ ಮಾಡಿಕೊಂಡ್ರೆ ನಮ್ಮ ರೈತರುಗಳು ಆಗ್ಬೋದು ಅಥವಾ ಇನ್ನಿತರ ಬೇರೆಯವ್ರು ನಾನು ಮೇಕೆ ಸಾಕಾಣಿಕೆ ಮಾಡ್ತೀನಿ, ಆಡುಗಳು ಇದು ಟಗರುಗಳು ಸಾಕಾಣಿಕೆ ಮಾಡ್ತೀನಿ ಅಂತ ಬರ್ತಾರಲ್ಲ, ಅವ್ರು ಇಷ್ಟೊಂದು ಮೆಥಡ್ ಮಾಡಿಕೊಂಡ್ರೆ ನೀವು ಇನ್ನು ಮೆಡಿಸನ್ ಎಲ್ಲ ಬಿಡಿ, ನಿಮ್ಗೆ ಗೊತ್ತಾಗ್ಬಿಡ್ತದೆ ಇಷ್ಟಿಷ್ಟು ತಿಂಗಳಿಗೆ ಇದಿದೆ ಮೆಡಿಸನ್ ಹಾಕ್ಬೇಕು ಅಂದ್ಬಿಟ್ಟು ಡಾಕ್ಟ್ರ್ ಮುಖಾಂತರ ತಿಳ್ಕೊಂಡು ಮಾಡಿಸ್ಕೊತಾ ಇರ್ತೀರಿ. ಇದು 50 ಅಥವಾ 60 ಟಗರು ಅಥವಾ ಕುರಿ ಸಾಕಾಣಿಕೆ ಮಾಡೋಕ್ಕೆ, ಮೇಕೆ ಸಾಕಾಣಿಕೆ ಮಾಡೋಕ್ಕೆ ನಾವು ಎಷ್ಟೆಲ್ಲ ಮೇವು ಹಾಕ್ಬೇಕು ಅನ್ನೋದು ವಿಷಯ ನಮ್ಮ ಜನಗಳು ನಾನು ತಿಳಿಸಿದ್ದೀನಿ ನನ್ನ ಸ್ನೇಹಿತರೆ.